ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀನಿ, ಸೀರೆ ತರಬೇಕು. ನಾಳೆ ಮಂತ್ರಾಲಯದಲ್ಲಿ ಏಕಾದಶಿ ಇದೆ, ಹಂಗೆ ಪೂಜೆ ಮಾಡಿಸ್ಬೇಕು ಅಂತ ಅಮ್ಮನವ್ರಿಗೆ ಒಂದು ಸೀರೆ ಇಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಸೀರೆ ಇನ್ನೂ ಏನೇನೋ ಬೇಕು, ಹಂಗೆ ತೆಗೆದುಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಮಾತು ಕೇಳಿಸ್ತಾ ಇದೆಯೋ ಇಲ್ವೋ? ಹತ್ರ ಇಟ್ಕೊಂಡ್ರೆ ಮೂತಿ ಮಗ ದೆವ್ವದ ಥರ ಕಾಣಿಸುತ್ತೆ, ದೂರ ಇಟ್ಕೊಂಡ್ರೆ ಸೌಂಡ್ ಕೇಳಿಸಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹೋಗ್ತಾ ಇದ್ದೀನಿ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ತೆಗೆದುಕೊಂಡು ಬಂದು ಹಂಗೆ ಸಾಯಂಕಾಲ ನೈಟ್ಗೆ ಟ್ರೈನ್ ಹತ್ತಿ ಹೋಗ್ತಾ ಇರ್ತೀವಿ. ನನ್ನ ಮಗನಿಗೆ ಎಕ್ಸಾಮ್ಸ್ ಇದೆ, ಎಕ್ಸಾಮ್ಸ್ ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಾಂದರೆ ಬೆಳಿಗ್ಗೆನೆ ಹೋಗ್ತಾ ಇದ್ದೀವಿ. ಈ ಸತಿ ಏನು 2 ಸತಿ 2 ದಿವಸ ಏಕಾದಶಿ ಬಿದ್ದಿದೆ. ಹೋಗ್ತಾ ಇದ್ದೀನಿ, ನನಗೆ ಬಸ್ ಬಂತು, ಹೋಗ್ತಾ ಇದ್ದೀನಿ. ಆಮೇಲೆ ಸಿಗೋಣ, ಬಾಯ್. CSI. ಅಲ್ಲಿ ಇಳಿದು ಮಾರ್ಕೆಟ್ ಬಸ್ ಕ್ಯಾಚ್ ಮಾಡಿಕೊಂಡು ಹೋಗ್ಬೇಕು. ಕಾಯ್ಕೊಂಡಿದ್ರೆ ಬಸ್ಸುಗಳಿಗೆ ಲೇಟ್ ಆಗ್ಬಿಡುತ್ತೆ. ಅಲ್ಲಿ ಹೋದರೆ ತುಂಬ ಬಸ್ಸುಗಳು ಬರುತ್ತೆ. ಸೊ ಅಲ್ಲಿ CSIಗೆ ಇಲ್ಲಾಂದ್ರೆ ವಿಧಾನಸೌಧ ಹತ್ರ ಹೋಗಿ ನಾವು ಕ್ಯಾಚ್ ಮಾಡಿಕೊಂಡು ಬೇಗ ಹೋಗ್ಬಿಟ್ಟು ಬೇಗ ಬಂದ್ಬಿಡ್ತೀವಿ.
ಮುಂದಿನ ನಿಲ್ದಾಣ ವಿಧಾನಸೌಧ.
Next stop is Vidhana Soudha.
ಫ್ರೂಟ್ಸ್ ಖಾಲಿ. ಮಧ್ಯಾಹ್ನ ಏನೂ ತಿನ್ನಲಿಲ್ಲ ಬಂದೆ. ಸೊ ಇಲ್ಲಿ ಊಟ ಮಾಡಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಫ್ರೂಟ್ಸ್ ತಗೊಂಡೆ. ಪಾರ್ಸಲ್ ಕೊಟ್ಟು ಹಂಗೆ ತಿನ್ಕೊಂಡು ಹೋಗ್ಬೋದು. ಅಲ್ಲೇ ನಿಂತ್ಕೊಂಡು ತಿಂದರೆ ಟೈಮ್ ಜಾಸ್ತಿ ಆಗುತ್ತೆ. ಸೊ ಈ ಥರ ಕವರಲ್ಲಿ ಕೊಟ್ಟರೆ ತಿನ್ಕೊಂಡು ಹೋಗ್ಬೋದು. ಇಲ್ಲಿ ಏನೋ ಹೋಲ್ಸೇಲ್ ಅಂತ ಹಾಕಿದ್ದಾರೆ, ತಗೊಳ್ಳೋಣ ಅಂತ ಬಂದೆ ಫ್ರೆಂಡ್ಸ್. ಎಲ್ಲೋ ಅದೇ ರೇಟ್ ಆಗಿದೆ, ಎಲ್ಲೋ ಅದೇ ಹೋಲ್ಸೇಲ್ ಎಲ್ಲ. ಮಾರ್ಕೆಟಿಂದ ಬಂದೆ ಫ್ರೆಂಡ್ಸ್, ಸಾಕಾಗಿತ್ತು. ಹೊತ್ಕೊಂಡು ಹೊತ್ಕೊಂಡು ಭುಜ ಎಲ್ಲ ಹೊರಟೋಯ್ತು. ಏನೇನು ತಂದಿದ್ದೀನಿ ನೋಡಿ. ಬ್ಯಾಗ್ ಪ್ಯಾಕಿಂಗ್ ನನಗೆ ಯೂಟ್ಯೂಬ್ ಬೇಕಾಗಿ ಏನಾದರೂ ಇಟ್ಕೊಳ್ಳೋಕ್ಕೆ ಸಾಮಾನುಗಳು ಬೇಕಾಗುತ್ತೆ ಅಂತ. ಈ ಬ್ಯಾಗ್ ಬಂದು 450 ರೂಪಾಯಿ ಹೇಳಿದ್ರು, ನಾನು 350 ಕೊಟ್ಟೆ. ಟೋಪಿ ಹಾಕಿದ್ರು ಇಲ್ವೋ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದ್ರೊಳಗಡೆ ಎಲ್ಲ ಎತ್ತಿಕೊಂಡು ಬಂದೆ ಫ್ರೆಂಡ್ಸ್. ಇದು ದೇವ್ರಿಗೆ ಸೀರೆ. ಇದು ವಿತ್ ಬ್ಲೌಸ್ ಇಲ್ಲ ಅಂದು ಇದು ಕೊಟ್ಟವ್ರೆ. ಇದು ಬ್ಲೌಸಾ? ಅಯ್ಯೋ, ಅವನು ಲೈನಿಂಗ್ ಪೀಸ್ ಕೊಟ್ಬಿಟ್ಟು ಬ್ಲೌಸ್ ಅಂದಿದ್ದಾನೆ. ಇದು ಸೀರೆ ಫ್ರೆಂಡ್ಸ್, ಬಿಚ್ಚಿ ತೋರಿಸ್ಬೋದಾ? ಹಂಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ಬಾರ್ಡ್ರು, ಪಲ್ಲುನೂ ಇದೆ ಇರುತ್ತೆ, ಬ್ಲೌಸು ಬಂದಿಲ್ಲ. ಇದು ಇಷ್ಟು ದೇವ್ರಿಗೆ ಅಂತ. ಒಂದು ನೈಟಿ ಪೀಸು, ಇದು 350 ರೂಪಾಯಿ. ಅಲ್ಲ, ಇದು 250, ಇದು 250. ಕೆಲವೊಂದು ಟೀ ಶರ್ಟೆಲ್ಲ ಡೈಲಿ ವೇರ್ಗೆ ಎಲ್ಲ ಅಂತ ತಗೊಂಬಂದೆ. ನನಗಲ್ಲ, ನನ್ನ ಮಗನಿಗೆ. ನಾಲ್ಕಿದೆ. ಒಂದು, ಇದು ಮೆರೂನು, ಇಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇದೆ. ಓ, ಇದು ಡಾರ್ಕ್ ಬ್ಲೂ, ನಿಮಗೆ ಬೇರೆ ಬ್ಲೂ ಕಾಣಿಸ್ತಾ ಇದೆ. ಡಿಫ್ರೆಂಟ್, ಸ್ವಲ್ಪ ನಿಮಗೆ ಬ್ರೈಟಾಗಿ ಕಾಣಿಸ್ತಾ ಇದೆ, ಇದು ಡಾರ್ಕ್. ನನಗೆ ಸೈಜ್ ಗೊತ್ತಾಗಲಿಲ್ಲ, ಸೊ ನಾನು ಈ ಥರ ಎತ್ಕೊಂಡು ಹೋಗ್ಬಿಡ್ತೀನಿ, ಎತ್ಕೊಂಡೋಗಿ ಇಸ್ಕೊಂಬರ್ತೀನಿ. ಇದು ಬಂದು ಸೌತೆಕಾಯಿ, ಇದು ನಿಂಬೆಹಣ್ಣು. ಒಂದು ನಿಂಬೆಹಣ್ಣು 5 ರೂಪಾಯಿ ಅಂತೆ. ಇದು ನನಗೆ ಪೆಟಿಕೋಟ್ಸ್. ಏನಿಲ್ಲ ಫ್ರೆಂಡ್ಸ್, ಇಷ್ಟು ಪೆಟಿಕೋಟ್ಸು, ಆರು ಪೆಟಿಕೋಟ್ಸ್ ಇದೆ. ಬಟ್ಟೆ ಕ್ಲಿಪ್ಪು ಒಣಗಾಕಿದ್ರೆ ಯಾರಾದರೂ ಎತ್ಕೊಂಡು ಹೋಗ್ಬಿಡ್ತಾರೆ ಫ್ರೆಂಡ್ಸ್. ಇಲ್ಲಿ ಬಟ್ಟೆ ಕ್ಲಿಪ್ಪು ಕೂಡ ಬಿಡೋದಿಲ್ಲ. ಎಂತೆಂಥ ಕೆಟ್ಟ ಜನರಿದ್ದಾರೆ ಇಲ್ಲಿ. ಇದು ಬನೀನ್ ಇದೆ, 10 ಬನೀನು. ನಿಮಗೆ ಫುಲ್ ಸ್ಲೀವ್ಸ್ ಬೇಕಿತ್ತಾ, ಈ ಥರ ಸ್ಲೀವ್ಸ್ ಬೇಕಿತ್ತಾ? ಅದೇ ಥರ ತಂದಿದೆ. ಫುಲ್ ಸ್ಲೀವ್ಸ್ ಬಂದು 1200 ರೂಪಾಯಿ ಅಂತೆ, 10 ಪೀಸ್ ಫ್ರೆಂಡ್ಸ್. ಇದು ಬಂದು 700 ರೂಪಾಯಿ. ಮತ್ತು ಇದೆಷ್ಟು ಮರ್ತೋಗಿದ್ದೀನಿ. ಇಷ್ಟು ಐಟಮ್ಸ್ ತಂದಿರೋದು. ಒಂದು 3-4 ಸಾವಿರ ಎಗ್ರೋಗ್ಬಿಟ್ಟಿದೆ. ಅಲ್ಲಿ ಟವಲ್ಸ್ ಇದು ಹೊತ್ಕೊಂಡು ಬರೋದಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ದೂರ ಮಾರ್ಕೆಟ್ ಬಸ್ ಸ್ಟಾಪ್ಗೂ ಆ ಸಿಟಿ ಮಾರ್ಕೆಟು. ಮತ್ತು ಇಲ್ಲಿ ಸ್ಟಾಪಲ್ಲಿ ಇಳಿದ್ರೆ ಇಲ್ಲಿಂದ ಮನೆಗೆ ಬರೋಷ್ಟೊತ್ತಿಗೂ ಸಾಕಾಗುತ್ತೆ. ಕೈಯೇ ಭುಜ ಎಲ್ಲ ನೋವು ಬರ್ತಾ ಇದೆ. ಬ್ಯಾಗುಗಳು ತಗುಲಾಕ್ಕೊಂಡು ಭಾರ ಹೊತ್ಕೊಂಡು ಬರಬೇಕು. ಅದರಲ್ಲಿ ಸೌತೆಕಾಯಿ, ನಿಂಬೆಕಾಯಿ ಈ ಎಲ್ಲ ವೆಯ್ಟ್ ಒಂದು ಸೌತೆಕಾಯಿ ನಿಂಬೆಕಾಯಿ ಅದ್ರ ವೆಯ್ಟಷ್ಟು ಅದಕ್ಕಿಂತ ವೆಯ್ಟ್ ಜಾಸ್ತಿ ಅವುಗಳಿಂದನೇ ಆಗಿತ್ತು.
ಮಂತ್ರಾಲಯಕ್ಕೆ ಹೋಗಬೇಕು ಫ್ರೆಂಡ್ಸ್, ಅದಕ್ಕೆ ಇದೆಲ್ಲ ತಂದಿರೋದು. ಹೋಗ್ತಾ ಇದ್ದೀವಿ. ಈಗ ಇದೆಲ್ಲ ಪ್ಯಾಕಿಂಗ್ ಮಾಡಬೇಕು. ಈ ಬ್ಯಾಗು ಕ್ಯಾರಿ ಮಾಡ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಬ್ಯಾಗ್ ತಂದಿದ್ದು ನಾನು. ನನಗೆ ಈ ಥರ ಬ್ಯಾಗ್ಗಳ ಕ್ಯಾರಿ ನನಗಿಷ್ಟ ಆಗೋದು. ಮಾಮೂಲಿ ಬ್ಯಾಗ್ಗಳಾದರೆ ಒಂದೇ ಕಡೆ ಹಿಡ್ಕೊಂಡು ಹೋಗಬೇಕು, ತುಂಬ ಕಷ್ಟ ಆಗುತ್ತೆ. ಸೊ ಈ ಥರ ಬ್ಯಾಗ್ಗಳಾದರೆ ಈಸಿ ಕ್ಯಾರಿ ಮಾಡೋಕ್ಕೆ ಅಂತ. ನೋಡಿ, ಈ ಥರ ಬ್ಯಾಗ್ಗಳಿದೆ, ನನಗಿಷ್ಟ ಆಗಲ್ಲ, ಯಾರು ಎತ್ಕೊಂಡು ಹೋಗೋರು ಅಂತ. ಇದನ್ನು ಒಂದು ಕಡೆ ಹಾಕ್ಕೊಂಡು ಎತ್ಕೊಂಡು ಹೋಗ್ಬೇಕು, ಅದಾದರೆ ಎರಡು ಕಡೆ ಹಾಕ್ಕೊಂಡು ಎತ್ಕೊಂಡು ಹೋಗ್ಬೋದು. ಸೊ ನಾನು ಈ ಥರ ಬ್ಯಾಗುಗಳು ತಂದುಬಿಡ್ತೀನಿ. ನಾನು ಏರ್ಪೋರ್ಟ್ಗೆ ಹೋದ್ರೂ ಇದೇ ಥರ ಬ್ಯಾಗುಗಳೇ, ನಾನು ಫಾರಿನ್ಗೆ ಹೋದರೂ ಇದೇ ಬ್ಯಾಗುಗಳೇ ಯೂಸ್ ಮಾಡೋದು. ಏಕೆಂದರೆ ಕಂಫರ್ಟೇಬಲ್ ಆಗಿರುತ್ತೆ, ಆರಾಮಾಗಿ ನಮ್ಮ ಕೆಲಸಗಳು ಮಾಡ್ಕೊಬೋದು. ಉದ್ದದಲ್ಲೇ ಇರುತ್ತೆ, ಈ ಕಳ್ಳರು ಕಾಕರು ಭಯ ಇರೋದಿಲ್ಲ. ಸೊ ಅದನ್ನು ಹೊತ್ಕೊಂಡು ಹೋಗೋ ಹಂಗೂ ಹೊತ್ಕೊಂಡು ಭಾರನೂ ಗೊತ್ತಾಗೋದಿಲ್ಲ, ಎತ್ಕೊಂಡು ಹೋಗ್ತಾ ಇದ್ದೀವಿ ಅಂತ, ಆರಾಮಾಗಿರುತ್ತೆ. ಸೊ ಅದಕ್ಕೆ ಅದು ತಂದೆ. ಏರ್ಪೋರ್ಟು, ಫಾರಿನ್ ಎಲ್ಲಿಗೋದ್ರೂ ನಾನು ಅಂಥ ಬ್ಯಾಗೆ ಫ್ರೆಂಡ್ಸ್ ಯೂಸ್ ಮಾಡೋದು. ಇಷ್ಟಕ್ಕೆಲ್ಲ ಒಂದು 3000 ಆಗಿರಬಹುದು ಬಿಲ್ಲು. ತಮ್ಮನೇಲಿ ಏನು ಹಾಕೋಣ? 3000 ರೂಪಾಯಿ shopping ಒಂದು ಅರ್ಧ ಅವರಲ್ಲಿ ಎಗರೋಯ್ತು ಫ್ರೆಂಡ್ಸ್. ಇದೇ ಹಾಕೋಣ ತಮ್ಮನೇಲು. 3000ದ ಮೇಲೆ ಆಗಿದೆ. 3000 ನಾನು ಇಲ್ಲ, ಜಾಸ್ತಿ ಆಗಿದೆ ಫ್ರೆಂಡ್ಸ್. ಆ ಬನೀನು ಆ ಚಡ್ಡಿಗಳೇ 2000 ಎಗರೋಯ್ತು. ಬ್ಯಾಗು ಇವು ಇವು ಒಂದು 4000, 4000 ಎಗರಿದೆ. ಹಿಂಗೋಗಿ ಹಿಂಗೆ ಬಂದರೆ 4000 ಬೇಕು. 4000 ರೂಪಾಯಿ shopping ಅರ್ಧ ಅವರಲ್ಲಿ.